Praise the Lord.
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 ಪ್ರಿಯರೇ, ದೇವರ ವಾಕ್ಯವು ಅಮರವಾದದ್ದು, ಮಧುರವಾದದ್ದು. ನಮ್ಮ ಜೀವಿತದಲ್ಲಿ ನಮ್ಮೆಲ್ಲರಿಗೂ ಗೊತ್ತು, ನಾವು ಪಾಪಿಗಳು. ಈ ಲೋಕದಲ್ಲಿರುವಂತಹ ಸರ್ವರು ಪಾಪಿಗಳು, ಪ್ರಭು ಯೇಸುವನ್ನು ಬಿಟ್ಟು. ಪ್ರಿಯರೇ, ನಾವು ಪಾಪ ಮಾಡುತ್ತೇವೆ, ಪಾಪ ನಮ್ಮಲ್ಲಿದೆ. ನಮ್ಮ ನಿಮಿತ್ತವಾಗಿ, ಪರರ ನಿಮಿತ್ತವಾಗಿ, ಪ್ರಕೃತಿಯ ನಿಮಿತ್ತವಾಗಿ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ, ಕುಟುಂಬಕ್ಕೆ ವಿರುದ್ಧವಾಗಿ ನಾವು ಪಾಪ ಮಾಡುತ್ತೇವೆ, ತಪ್ಪು ಮಾಡುತ್ತೇವೆ. ನಮ್ಮ ಮನಸ್ಸಿನಲ್ಲಿ ತುಂಬಾ ಹೋರಾಟಗಳು ಬರ್ತದೆ, ಟೆನ್ಷನ್ ಆಗ್ತದೆ, ಹಾಗೂ ತುಂಬಾ ಪೇಚಾಟಕ್ಕೆ ನಾವು ಸಿಲುಕಿಕೊಳ್ತೇವೆ. ವಿಶ್ವಾಸದಲ್ಲಿರುವಂತಹ ಒಂದು ವ್ಯಕ್ತಿ ತಪ್ಪು ಮಾಡುವಾಗ ಅವನಿಗೆ ನಿದ್ರೆ ಬರುವುದಿಲ್ಲ, ಪ್ರಾರ್ಥನೆ ಮಾಡ್ಲಿಕ್ಕೂ ಕಷ್ಟ ಆಗ್ತದೆ, ಮನಸ್ಸು ಸಂಪೂರ್ಣವಾದ ಗೊಂದಲದಲ್ಲಿ ಇರ್ತದೆ. ಆದ್ರೆ ಅದೇ ದೇವರನ್ನರಿಯದ ವಿಶ್ವಾಸದ ಕೊರತೆ ಇರುವಂತ ವ್ಯಕ್ತಿಗೆ ಏನು ಅನಿಸುವುದಿಲ್ಲ. ಅವರು ಏನು ಮಾಡಿದ್ರು ಸಹ ಯಾವ ಚಿಂತೆ ಅವರಿಗೆ ಬರುವುದಿಲ್ಲ. ಕಾರಣ, ಪ್ರಾಪಂಚಿಕವಾಗಿ ಜೀವಿಸುವಂತಹ ವ್ಯಕ್ತಿ, ಇನ್ನೊಂದೆಡೆ ಆಧ್ಯಾತ್ಮಿಕವಾಗಿ ಜೀವಿಸುವಂತಹ ವ್ಯಕ್ತಿ. ಪ್ರಿಯರೇ, ದೇವರ ವಾಕ್ಯ ಹೇಳುತ್ತದೆ, ನಿನ್ನ ಪಾಪಗಳು ಕಡುಕೆಂಪಾಗಿದ್ದರೂ ಅವುಗಳನ್ನು ನಾನು ಹಿಮದಂತೆ ಬೆಳ್ಳಗಾಗಿಸುವೆನೆಂಬುದಾಗಿ. ಹಲವಾರು ವಾಗ್ದಾನದ ಮಾತುಗಳು ವಾಕ್ಯದ ಮೂಲಕವಾಗಿ ನಮ್ಮ ಮುಂದೆ ಇದೆ. ಕೆಲವು ಸರಿ ಬರೀ ನಾವು ವಾಗ್ದಾನದ ಮಾತುಗಳನ್ನ ಕೇಳ್ತೇವೆ, ನಾವು ಮಾಡೋದನ್ನ ಮಾಡ್ತಾನೆ ಇರ್ತೇವೆ, ನಮ್ಮಲ್ಲಿ ಬದಲಾವಣೆ ಬರುವುದಿಲ್ಲ. ವಾಗ್ದಾನದ ಮಾತುಗಳಿಂದ ನಾವು ಆಶ್ವಾಸನೆಯನ್ನ ಪಡೆದುಕೊಳ್ತೇವೆ, ನಾವು ಬಿಟ್ಟು ಬಿಡಬೇಕು ಅಂತ ತೀರ್ಮಾನಿಸ್ತೇವೆ, ಮತ್ತೆ ಅದನ್ನೇ ಮಾಡ್ತಾ ಇರ್ತೇವೆ. ಪ್ರಿಯ, ಇದರಿಂದ ನಾವು ಎಚ್ಚರಿಕೆಯುಳ್ಳವರಾಗಿರ್ಬೇಕು. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ಕೀರ್ತನೆಗಾರನ ಮೂಲಕವಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಎಂಬತ್ತೈದನೇ ಅಧ್ಯಾಯ ಎರಡನೇ ವಾಕ್ಯ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ದೇವರು ಕ್ಷಮಿಸುವ ದೇವರು, ನಮ್ಮನ್ನು ಕ್ಷಮಿಸುವ ದೇವರು, ನಿನ್ನನ್ನು ಕ್ಷಮಿಸುವ ದೇವರು. ಆ ಕ್ಷಮಿಸುವ ದೇವರ ಮುಂದೆ ನಮ್ಮ ತಪ್ಪುಗಳನ್ನ ನಾವು ಕಡಿಮೆ ಮಾಡ್ಕೊಳ್ಬೇಕು, ನಮ್ಮ ಪಾಪಗಳನ್ನ ನಾವು ಕಡಿಮೆ ಮಾಡ್ಬೇಕು. ದೇವರು ನಮ್ಮ ಪಾಪಗಳನ್ನು ಲೆಕ್ಕ ಮಾಡಿದ್ದೇ ಆದರೆ ಒಂದು ಪಕ್ಷ ದೇವರು ನಮ್ಮ ಪಾಪಗಳನ್ನ ಲೆಕ್ಕ ಮಾಡಿದೆ ಆದ್ರೆ ನಾವು ಈ ಲೋಕದಲ್ಲಿ ಜೀವಿಸಲಿಕ್ಕೆ ಆಗುದಿಲ್ಲ. ಆದ್ರೆ ದೇವರು ಕ್ಷಮಿಸಿಬಿಡ್ತಾರೆ. ಪೂರ್ವದಿಂದ ಪಶ್ಚಿಮಕ್ಕೆ ನಿಮ್ಮ ಪಾಪಗಳನ್ನ ಬಿಸಾಡಲಾಗುತ್ತದೆ ಎಂಬುದಾಗಿ ಹೇಳುತ್ತಾರೆ. ಸಮುದ್ರದ ಪಾತಾಳದಲ್ಲಿ ನಿಮ್ಮ ಪಾಪಗಳನ್ನ ತಳ್ಳಿಬಿಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ಅಂದ್ರೆ ದೇವರು ಮನ್ನಿಸುವಂತಹ ದೇವರು, ನಮ್ಮ ಪಾಪಗಳೆಲ್ಲವನ್ನ ಮನ್ನಿಸುವಂತಹ ದೇವರು. ಅದರಿಂದ ದೇವರಿಗೆ ನಾವು ಸ್ತೋತ್ರವನ್ನು ಸಲ್ಲಿಸಬೇಕು, ಕೃತಜ್ಞತೆಯನ್ನು ಸಲ್ಲಿಸಬೇಕು. ಬರೀ ಈ ವಾಕ್ಯಗಳನ್ನ ಇಟ್ಟುಕೊಂಡು ಪದೇ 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 ನಾವು ತಪ್ಪನ್ನ ಮಾಡುವುದಾದರೆ ಅದು ನಮ್ಮ ಜೀವಿತವನ್ನ ಬಾಧಿಸುತ್ತದೆ, ನಮಗೆ ಹೋರಾಟವನ್ನು ತರುತ್ತದೆ, ನಮ್ಮಲ್ಲಿರುವಂತಹ ವಿಶ್ವಾಸವು ಕುಂದಿ ಹೋಗುತ್ತದೆ. ಅದರಿಂದ ದೇವರು ನಮ್ಮನ್ನು ಕ್ಷಮಿಸುತ್ತಾರೆ ಎಂಬ ಭರವಸೆಯಲ್ಲಿ, ವಿಶ್ವಾಸದಲ್ಲಿ ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳುತ್ತಾ ಆ ದೇವರ ಸಾನ್ನಿಧ್ಯದಲ್ಲಿ ನಾವು ಭಿನ್ನಯಿಸುವ. ಕೀರ್ತನೆಗಾರ ಎಂಬತ್ತೈದನೇ ಅಧ್ಯಾಯ ಎರಡನೇ ವಾಕ್ಯ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ವಾಕ್ಯ ಎರಡು, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ಕೀರ್ತನೆ ಎಂಬತ್ತೈದು ಎರಡನೇ ವಾಕ್ಯ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತನೇ ಎಂಬತ್ತೈದನೇ ಅಧ್ಯಾಯ ಎರಡನೇ ವಾಕ್ಯ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ದೇವರ ವಾಕ್ಯವು.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೈದು ವಾಕ್ಯ ಎರಡು, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ
ಕೀರ್ತನೆಗಳು ಎಂಬತ್ತೈದು ವಾಕ್ಯ ಎರಡು, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೈದು ಎರಡು, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು.
ಎಂಬತ್ತೈದು.
ಪ್ರಭುವಿನ ವಾಕ್ಯ.
ದೇವರಿಗೆ ಸಲ್ಲಲಿ.
ದೇವರಿಗೆ
ಕೀರ್ತನೆ ಎಂಬತ್ತೈದು ಎರಡನೇ ವಾಕ್ಯ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ವಾಕ್ಯ ಎರಡು. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ದಿನ ನಿಮ್ಮ ಮಕ್ಕಳು ನಿಮ್ಮ ಸಾನ್ನಿಧ್ಯವಿದ್ದೇವೆ ರಾಜ. ನೀವು ನಮ್ಮ ಪಾಪಗಳೆಲ್ಲವನ್ನ ಮನ್ನಿಸಿದವರು, ಮನ್ನಿಸುವವರಾಗಿದ್ದೀರಿ ರಾಜ. ಮನಮರುಗಿ ಪಶ್ಚಾತ್ತಾಪದ ಹೃದಯದಿಂದ ನಿಮ್ಮ ಮುಂದೆ ಬರುವಾಗ ನೀವು ನಮ್ಮನ್ನು ಕ್ಷಮಿಸಿ ಆದರಿಸುತ್ತೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಯೇಸುವೇ, ನಾವು ಈ ದಿನ ಮಾಡುವಂತ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಆಶೀರ್ವದಿಸಿರಿ, ನಮ್ಮ ಪ್ರಯಾಣಗಳನ್ನ ಆಶೀರ್ವದಿಸಿರಿ. ನಮ್ಮ ನೀವು ನಮಗೆ ಕೊಟ್ಟಂತ ಬಹಳ ಸಂಗಾತಿಯನ್ನು, ಮಕ್ಕಳನ್ನು, ಕುಟುಂಬದ ಎಲ್ಲ ಸದಸ್ಯರನ್ನು ಆಶೀರ್ವದಿಸಿರಿ. ವಿಶ್ವಾಸದಲ್ಲಿ ನಾವು ಹೆಜ್ಜೆ ಇಡುತ್ತಾ ನಿಮ್ಮೊಂದಿಗೆ ನಿಮಗಾಗಿ ಈ ಲೋಕದಲ್ಲಿ ಬೆಳಕಿನ ಮಕ್ಕಳಾಗಿ ಜೀವಿಸುವಂತಹ ಕೃಪೆಯನ್ನು ಕರುಣಿಸಿರಿ. ಪರರನ್ನು ಪ್ರೀತಿಸುತ್ತಾ ಕ್ಷಮಿಸುತ್ತಾ ಸ್ವಾಮಿ ನಿಮ್ಮ ಮಕ್ಕಳಾಗಿ ಬಾಳುವ ಅನಂತ ಭಾಗ್ಯವನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೇನ್.
ಆಮೇನ್.
ಅಮೇನ್.